ಇಂದು ತೊರವಿ ಗ್ರಾಮದ ವ್ಯಾಪ್ತಿಯಡಿಯಲ್ಲಿ ಕೆಸರಾಳ್ ತಾಂಡಾದ ಒಂದು ಸರಹದ್ದಿನಲ್ಲಿ ಮಂಟೂರ ಚಿದಾನಂದ ಮಂಟೂರ ನಮ್ಮ ರೈತರ ಜಮೀನದಲ್ಲಿರುವಂಥ TC ಸುಟ್ಟು 2-3 ದಿವಸ ಆಗಿತ್ತು. ಆದ ಕಾರಣ ಇವತ್ತು ನಾವು ಸಂಬಂಧಪಟ್ಟಂತ ಅಧಿಕಾರಿಗಳು, ಸೆಕ್ಷನ್ ಆಫೀಸರ್ ಇರ್ಬೋದು, AW ಅವ್ರು ಇರ್ಬೋದು, WE ಸಾಹೇಬ್ರು ಇರ್ಬೋದು, ಎಲ್ಲರೂ ಸ್ಥಳಕ್ಕೆ ನಮ್ಮ ಹೋರಾಟಕ್ಕೆ ಪ್ರತಿಭಟನೆಗೆ ಸ್ಪಂದಿಸಿ ತಕ್ಷಣವೇ ನಮ್ಮ ಸ್ಥಳಕ್ಕೆ ಬಂದು ಸೂಕ್ತವಾದಂಥ ನಮಗ ಸ್ಪಂದನೆ ನೀಡಿದಾರ. ಅವರೆಲ್ಲರಿಗೂ ನಾವು ಮೊದಲನೇದಾಗಿ ಅಭಿನಂದನೆಗಳ ತಿಳಿಸ್ತೀವಿ. ಯಾಕಂದ್ರೆ ನಮ್ಮ ಕರೆಗೆ ಹೋಗೊಟ್ಟು ಸ್ಥಳದಲ್ಲಿ ಬಂದು ನಮ್ಮ ಏನು ಸಮಸ್ಯೆಗಳಿದಾವ, ದೋಣಿ ಲೈನ್ದಲ್ಲೇ 2 TC ಸುಟ್ಟಿದ್ದವು. ಒಂದು ಕಳೆದ ಒಂದು ವಾರದ ಹಿಂದೆ ಒಂದು ಸುಟ್ಟಿತ್ತು, 1.5 ತಿಂಗಳದ ಹಿಂದೆ ಇನ್ನೊಂದು TC ಸುಟ್ಟಿತ್ತು. ಇದು ಏನಪ್ಪಾ ಅಂದ್ರೆ 2-3 ದಿವಸ ಆಗ್ಯದ TC ಸುಟ್ಟು. ಈ 3 TCಗಳು ತಕ್ಷಣವೇ ಇವತ್ತೇ ಅವ್ರು ಏನಪ್ಪಾ ಅಂದ್ರೆ ಲೋಡಿಂಗ್ ಮಾಡಿಸ್ತಾ ಇದಾರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು. ಆಮೇಲೆ ಉಳಿದಂತ ಕೆಲವು ಸಣ್ಣ ಪುಟ್ಟ ಟೆಕ್ನಿಕಲ್ ಸಮಸ್ಯೆಗಳ ಏನ್ ಅದಾವಲ್ಲ ಲೈನ್ ನಲ್ಲಿ, ಅವುಗಳನ್ನ ಕೂಡ ಸರಿಪಡಿಸ್ತೀವಿ ಅಂತ ಹೇಳಿದಾರ. ಉತ್ತಮ ಸೇವೆ ಕೊಡ್ತಿದಾರ. ಕೆಲವೊಂದಿಷ್ಟ ಇಲ್ಲಿ ಸಂಬಂಧಪಟ್ಟಂತ ಲೈನ್ಮನರಿಗೆ ನಾವು ಈ ಯಾರು ಸಿಂಧೆ ಅವ್ರಿಗೆ ನಮ್ಮ ಎಲ್ಲಾ ರೈತರು ಅವ್ರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟುಕೊಂಡು ಅವ್ರ ಬಗ್ಗೆ ಒಂದು ಅಭಿಮಾನದಿಂದ ಒಂದು ನಾವೆಲ್ಲರೂ ರೈತ ಸಂಘಟನೆಯಿಂದ ಒಂದು ಧನ್ಯವಾದಗಳನ್ನ ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವ್ರು ಅಂತ ಹೇಳ್ತೀವಿ, ಕೆಟ್ಟವ್ರಿಗೆ ನಾವು ಕೆಟ್ಟವ್ರು ಅಂತ ನೇರವಾಗಿನೇ ಹೇಳ್ತೀವಿ. ಅದಕ್ಕ ಎಲ್ಲ ನಮ್ಮ ರೈತ ಸಂಘಟನೆಯಿಂದ ಎಲ್ಲಾ ನಮ್ಮ ರೈತರ ಪರವಾಗಿ ಅವರಿಗೆ ನಾವು ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು.
ಇಲ್ಲಿ ಒಂದು ಮಂಟೂರವರ ತೋಟದಲ್ಲಿ TC ಸುಟ್ಟದಕ್ಕಾಗಿ ರೈತರೆಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡಿದರು. ಅವರ ಪ್ರತಿಭಟನೆಗೆ ಸ್ಪಂದಿಸಿ 100 kV TCಯನ್ನು ನಾವು ಕೂಡಿಸುವ ವ್ಯವಸ್ಥೆ ಮಾಡ್ತೀವಿ. ಹಾಗೆ ಸಹ ಅಲ್ಲಿ ಅನಧಿಕೃತ ಇರುವಂಥ ಪಂಪ್ಸೆಟ್ಗಳನ್ನು ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ದಯವಿಟ್ಟು ತಮ್ಮದು ಸಹಕಾರ ಇರಬೇಕು. ನಾವು ನಮ್ಮ ಸಿಬ್ಬಂದಿಗೂ ಸಹಕರಿಸಲು ಹೇಳಿದ್ದೀವಿ, ತಿಳಿಸಿದ್ದೀವಿ.
ನಿಮ್ಮ ಹೆಸರು ಸರ್?
ನಾನು GS Deshmukh ಅಂತೇಳಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಿಕೋಟ.
ಈಗ ನಿಮ್ಮ ಸಿಬ್ಬಂದಿ ಮೇಲೆ ಆರೋಪ ಇದೆ ಸರ್, ದುಡ್ಡು ತಗೋತಾರೆ ಅಂತ ರೈತರ ಆರೋಪ ಇದೆ.
ಅದು ಆರೋಪ ಮಾಡೋಕ್ಕಿಂತ ಮೊದಲು ದುಡ್ಡು ಕೇಳಿದ್ರಂದ್ರೆ ನನ್ನನ್ನು ಸಂಪರ್ಕ ಮಾಡ್ರಿ, ಸೆಕ್ಷನ್ ಆಫೀಸರ್ ಸಂಪರ್ಕ ಮಾಡ್ರಿ. ಅದಕ್ಕೆ ನಾವು ಇದು ಆಕ್ಷನ್ ತಗೋತೀವಿ.
ಫೋನ್ ಎತ್ತಂಗಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು.
ನಂದಿಲ್ಲ, ಫೋನ್ ಹತ್ತಂಗಿಲ್ಲ ಅಂತ ಯಾರು ನನ್ನ ಮೇಲೆ ಯಾರು ಆರೋಪ ಮಾಡಿಲ್ಲ.
ಎಲ್ಲ ಸಿಬ್ಬಂದಿ ನಿಮ್ಮ ಡಿಪಾರ್ಟ್ಮೆಂಟ್ದವ್ರು ಯಾರು ಎತ್ತಲ್ಲ.
ಅವ್ರಿಗೆ ನಾವು ಸೂಕ್ತ ಸೂಚನೆ ಕೊಡ್ತೀವಿ ಫೋನ್ ಎತ್ತಲಿಕ್ಕೆ.
ಈಗ ನೆಕ್ಸ್ಟ್ ಈಗ ಸಮಸ್ಯೆ ಆದ್ರೆ ಹೆಂಗ್ ಸರ್ ಈಗ?
ನೆಕ್ಸ್ಟ್ ಸಮಸ್ಯೆ ಆದ್ರೆ ಸೆಕ್ಷನ್ ಲೈನ್ ಮ್ಯಾನ್ ಮಾತಾಡ್ರಿ, ಲೈನ್ ಮ್ಯಾನ್ ರೆಸ್ಪಾನ್ಸ್ ಮಾಡ್ಲಿ ಅಂದ್ರೆ ಸೆಕ್ಷನ್ ಆಫೀಸರ್ಗೆ ಮಾತಾಡೋದು ಹೇಳಿದೀವಿ. ಸೆಕ್ಷನ್ ಆಫೀಸರ್ ಎತ್ತಲಿಲ್ಲ ಅಂದ್ರೆ ನನಗೆ ಮಾತಾಡ್ರಿ, ನಾ ಮಾತಾಡ್ತೀನಿ.